ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಅತ್ಯಂತ ಆರೋಗ್ಯಕರವಾದಂತಹ ಒಂದು ಸಿಂಪಲ್ ಆಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ. ಒಂದಲ್ರಿ, ಒಂದು ಚಟ್ನಿನೂ ತೋರಿಸ್ಕೊಡ್ತೀವಿ. ಅತಿ ಸುಲಭವಾಗಿ ಮಾಡ್ಬೋದು. ಆಮೇಲೆ ಇದೊಂದು ಭಾಳ ಹೆಲ್ದಿ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಭಾಳ ಇಷ್ಟ ಆಗುವಂತಹ ರೆಸಿಪಿ ರೀ. ಹೆಂಗೆ ಮಾಡೋದು ಅಂಥೇಳಿ ನೋಡ್ನು. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ ಏನು ಮಾಡ್ರಿ ಅಂತಂದ್ರೆ ಒಂದು ಪಾಣ್ಯಾಗ ಫಸ್ಟಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆಯನ್ನು ಕಾಯಕ್ಕಿಡ್ರಿ. ಆ ಕಾದಿರುವಂಥ ಎಣ್ಣೆ ಒಳಗೆ ನಾವು ಕಾಳು ಮೆಣಸು, ಹಂಗೆ ಸ್ವಲ್ಪ ಜೀರಿಗೆ, ಅದಾದ ನಂತರ ಒಂದು 3 ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಿರಿ, ದೊಡ್ಡ ದೊಡ್ಡ ಹಾಕಿದೀವಿ. ಆಮೇಲೆ ಬ್ಯಾಡಗಿ ಮೆಣಸು ಮತ್ತು ಖಾರದ ಮೆಣಸಿಗೆ ಇರ್ತಾವ್ರಲ್ಲ, ಅವನ್ನ ನೀವು ಹಾಕಿರಿ. ಹಾಕಿ ಒಂದು ಈಟು ಹುರಿರಿ. ಈಗ ನಾವು ಮೊದಲನೇದ ಒಂದು ಖಾರ ಮಾಡತ್ತೀವಿ. ನಾವು ಗೊಡ್ಡ ಖಾರ ಅನ್ಬೋದು ರೀ ಅಥವಾ ಉಪ್ಸಾರು ಖಾರ ಅಂತ ಅನ್ಬೋದು ರೀ. ಇವನ್ನ ಏನು ಮಾಡಿರಿ, ಮೆಣಸಿನ್ಕಾಯಿಗಳನ್ನ ಚಂದಂಗೆ ಸ್ವಲ್ಪ ಹುರಿರಿ. ಖಾರ ಭಾಳ ಸಿಂಪಲ್ ಆಗಿರ್ತೈತಿ, ಭಾಳ ಮಸ್ತಾಗಿರ್ತೈತಿ. ಒಮ್ಮೆ ನೀವು ತಪ್ಪಲಾರ್ದ ಟ್ರೈ ಮಾಡಬೇಕ್ರಿ. ಆಮೇಲೆ ಇದನ್ನೆಲ್ಲನೂ ನೀವು ಹುರಿತಿರ್ಲ, ಆಮೇಲೆ ಇದನ್ನ ಒಂದು ಮಿಕ್ಸರ್ ಜಾರ್ದಾಗ ತೊಗೊಂಡ ನೀವು ಸೇರಿಸ್ಬೇಕ್ರಿ. ಎಲ್ಲನೂ ಹಾಕ್ರಿ. ಅದಾದ ನಂತರ ಈಗ ಗಿರ್ರ ಅನ್ಸೋದಿಲ್ರಿ, ಅದಕ್ಕೆ ನಾವು ಸ್ವಲ್ಪ ತಡೀರಿ. ಇಲ್ಲಿ ನಾವು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸೋನು ಒಂದು ಈಟ್ರಿ. ಅದಾದ ನಂತರ ಅದಕ್ಕೆ ಒಂದಿಟ್ಟು ಕರಿಬೇವನ್ನು ಹಾಕೊಂಡು ರೀ. ಆಮೇಲೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಹಾಕಿಬಿಡ್ನೋ ರೀ. ಇಷ್ಟೆಲ್ಲ ಹಾಕಿದ ಮ್ಯಾಲ್ತ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು ಮರೆಯಕ್ಕೆ ಹೋಗ್ಬೇಡ್ರಿ. ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟೇ ಹಾಕ್ರಿ. ಆದ ನಂತರ ನೀವು ಅದನ್ನು ಹೋಗಿ ಗಿರ್ರ ಅನ್ಸ್ಕೊಂಡು ಬರ್ರಿ. ಮಸ್ತಾಗಿರುವಂತಹ ಚಟ್ನಿ ತಯಾರಾಗ್ತತಿ. ಕಾಳು ಮೆಣಸು ಹಾಕಿರ್ತಿರಲ್ಲ, ಅದು ಮಸ್ತಾಗಿ ಖಾರ ಖಾರವಾಗಿ ಚಲೋ ಅನಿಸ್ತೈತಿ ನಿಮಗೆ. ಬಾಯಿ ರುಚಿ ಕೆಟ್ಟಿತ್ತು ಅಂತಂದ್ರೆ ಭಾಳ ಶುದ್ಧ ಮಾಡಿ ಕೊಡ್ತೈತ್ರಿ ಇದು. ಒಮ್ಮೆ ಟ್ರೈ ಮಾಡಬೇಕು ಮತ್ತು ಮಾಡಿದ ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳಬೇಕ್ರಿ. ಅದಾದ್ರೂ ಮರೆಯಕ್ಕೆ ಹೋಗ್ಬೇಡ್ರಿ. ಹಿಂಗೆ ನೀವು ಟ್ರೈ ಮಾಡಿ. ಇನ್ನು ನೆಕ್ಸ್ಟ್ ಏನು ನಾವು ನಿಮ್ಗೆ ಒಂದು ಮಸಾಲೆ ರೊಟ್ಟಿಯನ್ನು ತೋರಿಸ್ತೀವಲ್ಲ, ಆ ರೊಟ್ಟಿ ಯಾವುದರಿಂದ ಮಾಡಿದ್ದು ಅಂತಂದ್ರೆ ಈ ಹಿಟ್ಟು ರೀ. ಈ ಹಿಟ್ಟೊಳಗೆ 10 ಹಲವಾರು ರೀತಿಯ ಧಾನ್ಯಗಳು, ಬೇಳೆಗಳು, ಬೇರೆ ಬೇರೆ ಎಲ್ಲವನ್ನು ಮಿಕ್ಸ್ ಮಾಡಿ ನಾವು ಈಗಾಗಲೇ ನಿಮಗೆ ತೋರಿಸಿದೀವಿ. ಅದ್ರಾಗ ಒಂದು 2 ಕಪ್ ಅಷ್ಟು ಹಿಟ್ಟನ್ನು ತೊಗೊಂಡಿದ್ದೇವೆ ರೀ. ಈ ಹಿಟ್ಟಿಗೆ ನಾವು ಈಗಾಗಲೇ ನಿಮಗೆ ತೋರಿಸಿದ್ದೀವಿ ರಾಗಿ ಮಾಲ್ಟ್ ಪೌಡ್ರ್ ಅಂತೇಳಿ ಭಾಳ ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೇಳಿದೇನೆ ರೀ. ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಅದನ್ನ 2 ಕಪ್ ಹಿಟ್ಟನ್ನು ಚಾನಿಸ್ ತೊಗೊಂಡ ಅದ್ರಾಗ ಸಣ್ಣ ಕಟ್ ಮಾಡಿರುವಂತಹ ಉಳ್ಳಾಗಡ್ಡಿ, ಹಂಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಮುಂದಕ್ಕೆ ಹಿಂಗೆ ತುರಿದಿರುವಂತಹ ಕ್ಯಾರೆಟನ್ನು ನೀವು ಸೇರಿಸ್ರಿ. ಮುಂದಕ್ಕೆ ಇದನ್ನೇನು ಮಾಡಬೇಕು ಅಂತಂದ್ರೆ ನಾವು ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ಅದಾದ ನಂತರ ಇಲ್ಲಿ ನಾವು ಜೀರಿಗೆಯನ್ನು ಹಾಕಬೇಕು. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಇದ್ರೊಳಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಎಷ್ಟೆಷ್ಟು ಬೇಕು ನೋಡ್ಕೊಂಡು ಅಷ್ಟು ನೀರನ್ನು ಹಾಕಿ ಈ ಹಿಟ್ಟನ್ನು ಕಲಸ್ಬೇಕು ರೀ. ಆ ಒಂದು ಹಿಟ್ಟು ಮಾಡೋ ವಿಡಿಯೋದಾಗ ನಿಮಗೆ ಯಾವುದು ನಾ ರೆಸಿಪಿಗಳನ್ನ ಹೇಳಿದಿಲ್ಲ ರೀ. ಇವ ಅದ ಹಿಟ್ಟನ್ನು ಬಳಸ್ಕೊಂಡು ಬೇರೆ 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 ರೆಸಿಪಿಗಳನ್ನ ನಾವು ತೋರ್ಸಾಕತ್ತೀವಿ ರೀ. ಇಲ್ಲಿ ನೋಡ್ಬೋದು ನೀವು, ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ಕಲ್ಸಕ್ಕೆ ಶುರು ಮಾಡ್ನೋರಿ. ಚಂದಂಗೆ ನೀವು ಮಾಡಿ ನಾದ್ಕೊಳ್ಬೇಕಾಗೈತೆ. ಆಮೇಲೆ ರೊಟ್ಟಿ ತಟ್ಟೋದಂತರೂ ಸಿಂಪಲ್ ಆಗೈತಿ ಹೇಳ್ತೇವೆ ರೀ. ಆಮೇಲೆ ಈ ಒಂದು ರೆಸಿಪಿ ಭಾಳ ಅಂದರೆ ಈ ಹಿಟ್ಟು ಭಾಳ ಒಳ್ಳೇದ್ರಿ. ನಿಮ್ಗೆ 10 ಹಲವಾರು ರೀತಿಯ ರೆಸಿಪಿಗಳನ್ನ ಮುಂದಿನ ದಿನದಾಗ ತೋರಿಸ್ಕೊಡ್ತೀವಿ. ವೆಯ್ಟ್ ಲಾಸ್ ಆಗಿರ್ಬೋದು ರೀ, ವೆಯ್ಟ್ ಗೇನ್ ಆಗಿರ್ಬೋದು, ಎಲ್ಲದಕ್ಕೂ ಈ ಒಂದು ಭಾಳ ಪ್ರೋಟೀನ್ ಭರಿತವಾಗಿರುವಂಥ ಹಿಟ್ಟು ಭಾಳ ಚಲೋ ರೀ ಅಡುಗೆಗಂತರೂ. ಆಮೇಲೆ ಅದನ್ನು ಉಳ್ಳಿ ಮಾಡ್ಕೊಂತೀರಿ. ಕೆಳಗೆ ಬಾಳೆ ಎಲೆನೋ ಅಥವಾ ಈ ರೀತಿ ಒಂದು ಬಟರ್ ಪೇಪರೋ ಏನು ತೊಗೊಂತೀರಿ ನೋಡ್ರಿ. ಒಂದು ಈಟ್ ಬೇಕಂದ್ರೆ ಎಣ್ಣೆ ಅಥವಾ ತುಪ್ಪ ಸವರಿ ಅದನ್ನು ಕೈಯಿಂದ ತಟ್ಕೊತ ಹೋದ್ರಿ ಅಂತಂದ್ರೆ ತಾನು ದೊಡ್ಡದಾಗ್ತೈತಿ. ನೀವು ಇದನ್ನು ಲಟ್ಸೋದು ಭಾಳ ತನ ಬಡಿದು ಅಂತ ಏನು ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಈಟ್ ಒತ್ಕೊಂತ ಪ್ರೆಸ್ ಮಾಡ್ಕೊತ ಹೋದ್ರಿ ಅಂತಂದ್ರೆ ದೊಡ್ಡದಾಗ್ತೈತಿ ರೀ. ನೀವು ಬಾಳೆ ಎಲೆ ಮೇಲೆ ಬೇಕಂದ್ರೆ ಹಾಗೂ ಮಾಡ್ಬೋದು. ಆಮೇಲೆ ತವಾಗ ಒಂದು ಈಟ್ ಒಂದೇ ಸಲ ಎಣ್ಣೆ ಹಾಕಿ ಹಚ್ಚಿರಿ ಅಷ್ಟೇ. ಆಮೇಲೆ ಮತ್ತೇನು ಹಚ್ಚುವ ಅವಶ್ಯಕತೆ ಇಲ್ಲ. ಆಮೇಲೆ ಇದನ್ನು ಹೋಗಿ ಅದ್ರ ಮೇಲೆ ಹಾಕಿ ಆಮೇಲೆ ಇದನ್ನು ತೆಗೆದು ಬಿಡೋದು. ಚಂದಂಗೆ ಇನ್ನು ನೀವು ಆ ಒಂದು ಮಸಾಲೆ ರೊಟ್ಟಿಯನ್ನು ಬೇಯಿಸಬೇಕು. ತಿಳಿತಿರಲ್ಲ? ನೀವು ಭಾಳ ಡಯಟ್ ಕಾನ್ಷಿಯನ್ಸ್ ಇದ್ರಿ ಅಂತಂದ್ರೆ ಈ ಒಂದು ಮಸ್ತಾಗಿರುವಂತಹ ಹಿಟ್ಟಿನಿಂದ ಈ ರೀತಿ ರೊಟ್ಟಿಗಳನ್ನ ನಿಮ್ಮ ಡಯಟ್ದಾಗ ನೀವು ಆ್ಯಡ್ ಮಾಡ್ಕೋರಿ. ಯಾಕಂದ್ರೆ ಇದರಿಂದ ನಿಮಗೆ ಪ್ರೋಟೀನು ಸಿಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ. ಅದ್ರಾಗೂ ಹತ್ತು ಹಲವಾರು ರೀತಿಯ ಬೇಳೆ ಧಾನ್ಯ ಎಲ್ಲನೂ ಅದಾವು. ಒಂದ್ಸಲ ಚೆಕ್ ಮಾಡ್ಕೊಂಬರ್ರಿ. ಈಗ ಇದನ್ನು ಮ್ಯಾಲ ಕೆಳಗೆ ಎರಡು ಕಡೆ ಮಾಡಿ ನೀವು ಬೇಯಿಸ್ಬೇಕು ರೀ. ಬೇಕು ಅಂತಂದ್ರೆ ಮ್ಯಾಲ ಒಂದಿಟ್ಟು ತುಪ್ಪ ಹಚ್ಕೋಬೋದು, ಇಲ್ಲ ಅಂತಂದ್ರೆ ಕಡಿಮೆನೂ ಮಾಡ್ಕೊಳ್ಬೋದು ರೀ. ಆಮೇಲೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇದನ್ನು ನೀವು ಮಾಡಿಫೈನು ಮಾಡ್ಕೊಳ್ಬೋದು ರೀ. ಚಲೋತ್ನಂಗೆ ಆಗ್ತತಿ, ಒಮ್ಮೆ ಟ್ರೈ ಮಾಡಿ. ಹಂಗೆ ಮಸ್ತಾಗಿ ಟೇಸ್ಟ್ನು ಇರ್ತೈತೆ ರೀ, ಅದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಿಂಗೆ ನೀವು ಎಲ್ಲನೂ ಒಂದು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ತೆಗಿಬೇಕಾಕೈತೆ. ಅಂದ್ರೆ ಆ ಉಳ್ಳಾಗಡ್ಡಿ ಕ್ಯಾರೆಟ್ ಎಲ್ಲ ಅವು ಸ್ವಲ್ಪ ಬೆಂದು ಅಂತಂದ್ರೆ ನಿಮಗೆ ಮಸ್ತ್ ಅನ್ನಿಸ್ತೈತೆ ರೀ ತಿನ್ನುವಾಗ. ಏಕದಮ್ ಸರಳ ಆಗಿರುವಂತಹ ಈ ಒಂದು ಮಸಾಲ ರೊಟ್ಟಿಯನ್ನು ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಇದನ್ನು ಮತ್ತೆ ಮತ್ತೆ ಹೇಳತ್ತೀನಿ. ಹಂಗೆ ಇನ್ನೂ ಹಲವಾರು ರೀತಿಯ ಆರೋಗ್ಯಕರವಾದಂತಹ ಧಾನ್ಯಗಳನ್ನ ಬಳಸಿಕೊಂಡು ಮಾಡುವಂತಹ ವಿಡಿಯೋಗಳು ನಮ್ಮ ಚಾನಲ್ದಾಗ ಅದಾವು. ನೋಡಿಲ್ಲ ಅಂತಂದ್ರೆ ನಂಗೆ ಕೇಳ್ರಿ, ನಾನು ನಿಮ್ಗೆ ಅದರ ಲಿಂಕ್ ಕಳಿಸ್ತೀನಿ. ಇದ್ರು ಮಾಡಿದ್ರ. ಆಮೇಲೆ ಆ ಒಂದು ಚಟ್ನಿ, ಆಮೇಲೆ ಇನ್ನೊಂದು ಹಸಿರು ಚಟ್ನಿ ಹಿಂದಿನ ವಿಡಿಯೋದಾಗ ನಾ ಐತಿ, ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya Sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.